ಹಾಗೆ ಇವತ್ತಿನ ಕಾರ್ಯಕ್ರಮದ ವಿಶ್ವ ತಂತ್ರ ಮಂತ್ರ ಟೆಕ್ನಿಕ್ ಇದು ಬಹಳ ಮುಖ್ಯ. ನಮ್ಮ ಕಾರ್ಯಕ್ರಮದಲ್ಲಿ ಕಾಯ್ತಾ ಇದ್ದಾರೆ ನಮ್ಮ ವೀಕ್ಷಕರು ಕೂಡ ಹಣ ಗಳಿಸೋದಕ್ಕೆ. ಏನಿದೆ?
See, every tantra works only when it is implemented. ಎಲ್ಲ ತಂತ್ರ ಹೇಳೋದಕ್ಕೆ 1000 ಜನ ಇದ್ದಾರೆ, ಕೋಟಿ ಜನ ಇದ್ದಾರೆ. ಏನು ಬುಕ್ಸ್ ಇಲ್ವಾ?
ಹ್ಮ್
ಏನು ಗೊತ್ತಿಲ್ಲ ನಮಗೆ?
ಹ್ಮ್
ಎಲ್ಲವೂ ಗೊತ್ತಿದೆ. ಇದು ತಾಂತ್ರಿಕ ಜಗತ್ತು.
ಹ್ಮ್
ಸಿ, ಗೂಗಲಲ್ಲಿ ನೀವು ಹಾಕಿದ್ರೆ ನಾನೇನು ಹೇಳೋದು, ನನಗಿಂತ ಹೆಚ್ಚು ಯೂಟ್ಯೂಬಲ್ಲಿ ಎಷ್ಟು ಜನ ಮಾತಾಡಿದ್ದಾರೆ.
ಹ್ಮ್
ನೀವು ಅಪ್ಲೈ ಮಾಡಿಕೊಂಡ್ರೆ ಮಾತ್ರ ಇದಕ್ಕೆ ಬೆಲೆ. ಈಗ ನನಗೆ ಯಾವಾಗ ಗೊತ್ತಾ ಖುಷಿ ಆಗೋದು? ಇದನ್ನು ಬಳಸಿ ನೀವು ಶ್ರೀಮಂತರಾಗಿ, ನಾನು ಶ್ರೀಮಂತನಾಗಿ ಸಂತೋಷವಾಗಿದ್ದಾಗ ನನಗೊಂದು ಆನಂದನಪ್ಪ. ನೀವು ಬಳಸೋದೇ ಇಲ್ಲ, ಸುಮ್ಮನೆ ನೋಡ್ತಿದ್ದೀರಾ ಈ ಚಾನಲ್ಲು ಅಥವಾ ಈಗ ನೋಡ್ತಿದ್ದೀರಾ, ಏನು ಪ್ರಯೋಜನ ನೀವು ಇದು ಅಳವಡಿಸ್ಕೊಳ್ಳದೆ ಇದ್ದರೆ? ಇದು ಟೈಮ್ ವೇಸ್ಟೇ ತಾನೇ. ಸುಮ್ಮನೆ ಅನ್ಸಬ್ಸ್ಕ್ರೈಬ್ ಆಗಿ ಈ ಚಾನಲ್ದ ಆಚೆಗೆ ಹೋಗ್ಬೇಕಷ್ಟೇ, ನೋಡೋ ಅವಶ್ಯಕತೆನೇ ಇಲ್ಲ. Because that's again a time waste. So ಹಾಗಾಗಿ ಬಿ ಮೈಂಡ್ಫುಲ್.
ಹ್ಮ್.
ಏನೋ ನಾವೇನೋ ಹೇಳ್ತಿದ್ದೀವಿ, ಕೇಳಿಸ್ಕೊಂಡು ಸುಮ್ಮನೆ ಇರೋದಲ್ಲ, ಮಾಡಬೇಕು. ಗೊತ್ತಾಗ್ತಿದೆಯಾ?
ಎಸ್. ಹಾಗೆ ಇವತ್ತಿನ ಕಾರ್ಯಕ್ರಮದ ವಿಶ್ವ ತಂತ್ರ ಮಂತ್ರ ಟೆಕ್ನಿಕ್ ಇದು ಬಹಳ ಮುಖ್ಯ. ನಮ್ಮ ಕಾರ್ಯಕ್ರಮದಲ್ಲಿ ಕಾಯ್ತಾ ಇದ್ದಾರೆ ನಮ್ಮ ವೀಕ್ಷಕರು ಕೂಡ ಹಣ ಗಳಿಸೋದಕ್ಕೆ. ಏನಿದೆ?
See, every tantra works only when it is implemented. ಎಲ್ಲ ತಂತ್ರ ಹೇಳೋದಕ್ಕೆ 1000 ಜನ ಇದ್ದಾರೆ, ಕೋಟಿ ಜನ ಇದ್ದಾರೆ. ಏನು ಬುಕ್ಸ್ ಇಲ್ವಾ?
ಹ್ಮ್
ಏನು ಗೊತ್ತಿಲ್ಲ ನಮಗೆ?
ಹ್ಮ್
ಎಲ್ಲವೂ ಗೊತ್ತಿದೆ. ಇದು ತಾಂತ್ರಿಕ ಜಗತ್ತು.
ಹ್ಮ್
ಸಿ, ಗೂಗಲಲ್ಲಿ ನೀವು ಹಾಕಿದ್ರೆ ನಾನೇನು ಹೇಳೋದು, ನನಗಿಂತ ಹೆಚ್ಚು ಯೂಟ್ಯೂಬಲ್ಲಿ ಎಷ್ಟು ಜನ ಮಾತಾಡಿದ್ದಾರೆ.
ಹ್ಮ್
ನೀವು ಅಪ್ಲೈ ಮಾಡಿಕೊಂಡ್ರೆ ಮಾತ್ರ ಇದಕ್ಕೆ ಬೆಲೆ. ಈಗ ನನಗೆ ಯಾವಾಗ ಗೊತ್ತಾ ಖುಷಿ ಆಗೋದು? ಇದನ್ನು ಬಳಸಿ ನೀವು ಶ್ರೀಮಂತರಾಗಿ, ನಾನು ಶ್ರೀಮಂತನಾಗಿ ಸಂತೋಷವಾಗಿದ್ದಾಗ ನನಗೊಂದು ಆನಂದನಪ್ಪ. ನೀವು ಬಳಸೋದೇ ಇಲ್ಲ, ಸುಮ್ಮನೆ ನೋಡ್ತಿದ್ದೀರಾ ಈ ಚಾನಲ್ಲು ಅಥವಾ ಈಗ ನೋಡ್ತಿದ್ದೀರಾ, ಏನು ಪ್ರಯೋಜನ ನೀವು ಇದು ಅಳವಡಿಸ್ಕೊಳ್ಳದೆ ಇದ್ದರೆ? ಇದು ಟೈಮ್ ವೇಸ್ಟೇ ತಾನೇ. ಸುಮ್ಮನೆ ಅನ್ಸಬ್ಸ್ಕ್ರೈಬ್ ಆಗಿ ಈ ಚಾನಲ್ದ ಆಚೆಗೆ ಹೋಗ್ಬೇಕಷ್ಟೇ, ನೋಡೋ ಅವಶ್ಯಕತೆನೇ ಇಲ್ಲ. Because that's again a time waste. So ಹಾಗಾಗಿ ಬಿ ಮೈಂಡ್ಫುಲ್.
ಹ್ಮ್.
ಏನೋ ನಾವೇನೋ ಹೇಳ್ತಿದ್ದೀವಿ, ಕೇಳಿಸ್ಕೊಂಡು ಸುಮ್ಮನೆ ಇರೋದಲ್ಲ, ಮಾಡಬೇಕು. ಗೊತ್ತಾಗ್ತಿದೆಯಾ?
ಎಸ್. ಹಾಗೆ ಇವತ್ತಿನ ಕಾರ್ಯಕ್ರಮದ ವಿಶ್ವ ತಂತ್ರ ಮಂತ್ರ ಟೆಕ್ನಿಕ್ ಇದು ಬಹಳ ಮುಖ್ಯ. ನಮ್ಮ ಕಾರ್ಯಕ್ರಮದಲ್ಲಿ ಕಾಯ್ತಾ ಇದ್ದಾರೆ ನಮ್ಮ ವೀಕ್ಷಕರು ಕೂಡ ಹಣ ಗಳಿಸೋದಕ್ಕೆ. ಏನಿದೆ?
See, every tantra works only when it is implemented. ಎಲ್ಲ ತಂತ್ರ ಹೇಳೋದಕ್ಕೆ 1000 ಜನ ಇದ್ದಾರೆ, ಕೋಟಿ ಜನ ಇದ್ದಾರೆ. ಏನು ಬುಕ್ಸ್ ಇಲ್ವಾ?
ಹ್ಮ್
ಏನು ಗೊತ್ತಿಲ್ಲ ನಮಗೆ?
ಹ್ಮ್
ಎಲ್ಲವೂ ಗೊತ್ತಿದೆ. ಇದು ತಾಂತ್ರಿಕ ಜಗತ್ತು.
ಹ್ಮ್
ಸಿ, ಗೂಗಲಲ್ಲಿ ನೀವು ಹಾಕಿದ್ರೆ ನಾನೇನು ಹೇಳೋದು, ನನಗಿಂತ ಹೆಚ್ಚು ಯೂಟ್ಯೂಬಲ್ಲಿ ಎಷ್ಟು ಜನ ಮಾತಾಡಿದ್ದಾರೆ.
ಹ್ಮ್
ನೀವು ಅಪ್ಲೈ ಮಾಡಿಕೊಂಡ್ರೆ ಮಾತ್ರ ಇದಕ್ಕೆ ಬೆಲೆ. ಈಗ ನನಗೆ ಯಾವಾಗ ಗೊತ್ತಾ ಖುಷಿ ಆಗೋದು? ಇದನ್ನು ಬಳಸಿ ನೀವು ಶ್ರೀಮಂತರಾಗಿ, ನಾನು ಶ್ರೀಮಂತನಾಗಿ ಸಂತೋಷವಾಗಿದ್ದಾಗ ನನಗೊಂದು ಆನಂದನಪ್ಪ. ನೀವು ಬಳಸೋದೇ ಇಲ್ಲ, ಸುಮ್ಮನೆ ನೋಡ್ತಿದ್ದೀರಾ ಈ ಚಾನಲ್ಲು ಅಥವಾ ಈಗ ನೋಡ್ತಿದ್ದೀರಾ, ಏನು ಪ್ರಯೋಜನ ನೀವು ಇದು ಅಳವಡಿಸ್ಕೊಳ್ಳದೆ ಇದ್ದರೆ? ಇದು ಟೈಮ್ ವೇಸ್ಟೇ ತಾನೇ. ಸುಮ್ಮನೆ ಅನ್ಸಬ್ಸ್ಕ್ರೈಬ್ ಆಗಿ ಈ ಚಾನಲ್ದ ಆಚೆಗೆ ಹೋಗ್ಬೇಕಷ್ಟೇ, ನೋಡೋ ಅವಶ್ಯಕತೆನೇ ಇಲ್ಲ. Because that's again a time waste. So ಹಾಗಾಗಿ ಬಿ ಮೈಂಡ್ಫುಲ್.
ಹ್ಮ್.
ಏನೋ ನಾವೇನೋ ಹೇಳ್ತಿದ್ದೀವಿ, ಕೇಳಿಸ್ಕೊಂಡು ಸುಮ್ಮನೆ ಇರೋದಲ್ಲ, ಮಾಡಬೇಕು. ಗೊತ್ತಾಗ್ತಿದೆಯಾ?
ಎಸ್.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.